Hi friends, good evening. ಇದು ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಆಗಿರುತ್ತೆ. ಇದರಲ್ಲಿ ನಾನು ಡೀಟೇಲ್ಸ್ ಆಗಿ ಹೇಳಿದ್ದೇನೆ, ಕಿರು ಪರಿಚಯ ಮಾಡಿದ್ದೇನೆ. ಬ್ಲಾಗ್ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Hi, welcome back to my YouTube channel. ಹೇಳಪ್ಪ, ನಿನ್ನ ಹೆಸರು ಹೇಳು.
Dishant.
ಹ್ಞೂ, ಪೂರ್ತಿ ಹೇಳು. ಹಾಂ, what is ಹ್ಞೂ
Dishant Nursery Tiny Puff Press.
ಹಾಂ father name?
What
Brother name?
Shishant.
Mother name?
Savitri.
Thank you.
Thank you.
Hi, welcome back to my YouTube channel. ಇದು ನಮ್ಮದು ಇಂಟ್ರೊಡಕ್ಷನ್ ವಿಡಿಯೋ ಆಗಿರುತ್ತೆ. ತುಂಬ ಜನ ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕ್ವಶನ್ ಕೇಳ್ತಾ ಇದ್ದರೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಹೆಸರು ಸಾವಿತ್ರಿ, ನಮ್ಮ ಹಸ್ಬೆಂಡ್ ಹೆಸರು ರಾಜು. ನನಗೆ ಎರಡು ಗಂಡು ಮಕ್ಕಳು. ಫಸ್ಟ್ ಮಗನ ಹೆಸರು ದಿಶಾಂತ್, ಎರಡನೇ ಮಗನ ಹೆಸರು ಶಿಶಾಂತ್. ದಿಶಾಂತ್ಗೆ ಈಗ ಮೂರುವರೆ ವರ್ಷ, ನರ್ಸರಿ ಸ್ಕೂಲ್ಗೆ ಹೋಗ್ತಾನೆ. ಶಿಶಾಂತ್ಗೆ ಈಗ ಎರಡು ವರ್ಷ, ಇನ್ನೂ ಒಂದು ಸ್ಕೂಲ್ಗೆ ಹೋಗಲ್ಲ. ಆ್ಯಂಡ್ ನಮ್ಮೂರು ಬಾಗಲಕೋಟೆ, ಬಾಗಲಕೋಟೆ ಡಿಸ್ಟಿಕ್, ಬಾಗಲಕೋಟೆ ತಾಲೂಕು, ಬೈರಮಟ್ಟಿ ಅಂತ ವಿಲೇಜು. ಬಾಗಲಕೋಟೆಯಿಂದ ಒಂದು ಏಯ್ಟೀನ್ ಕಿಲೋಮೀಟರ್ ಇದೆ. ನಾನು ಡಿಪ್ಲೊಮಾ ತನಕ ಓದಿದ್ದು ಬಾಗಲಕೋಟೆಯಲ್ಲೇ. ಆಮೇಲೆ ಮೂರು ವರ್ಷ ಇಂಜಿನಿಯರಿಂಗು ಹಾಸನಲ್ಲಿ ಓದಿರೋದು. ಆಮೇಲೆ ಬೆಂಗಳೂರಲ್ಲೇ ಇದ್ದೆ, ಜಾಬ್ ಮಾಡ್ತಾಯಿದ್ದೆ. ಮದುವೆ ಆಗಿ ಫೋರ್ ಇಯರ್ ಆಯಿತು. ಇವಾಗ ಫೋರ್ ಇಯರಿಂದ ಹೌಸ್ ವೈಫ್ ಆಗಿದ್ದೀನಿ. ಆ್ಯಂಡ್ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಹೋಮ್ ಬಗ್ಗೆ ಕೇಳ್ತಾ ಇದ್ರಿ. ನಾನೊಂದು ಬಿಜು ಗುರುಕುಲ್ ಅಂತ ಕಂಪ್ನಿ ಜಾಯ್ನ್ ಆಗಿದ್ದೀನಿ. ಅದ್ರ ಬಗ್ಗೆ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ನಮ್ಮ ಹಸ್ಬೆಂಡ್ದು ಓನ್ ಫ್ಯಾಕ್ಟ್ರಿ ಇದೆ, ನಿಪುಣ ಮ್ಯಾನುಫ್ಯಾಕ್ಚರಿಂಗ್ ಅಂತ. ನನ್ನ ಮಕ್ಕಳು ಚಿಕ್ಕವರಿರೋದ್ರಿಂದ ನಾನೆಲ್ಲೂ ಸಾಫ್ಟ್ವೇರ್ ಕೆಲಸಕ್ಕೆ ಹೋಗ್ತಾ ಇಲ್ಲ. ಅದಕ್ಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಜಸ್ಟ್ ಒನ್ ಮಂತ್ ಆಯಿತು ಸ್ಟಾಪ್ ಸ್ಟಾರ್ಟ್ ಮಾಡಿ. ಯಾರೆಲ್ಲ ಈ ವಿಡಿಯೋ ಮಾಡಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ವರ್ಕ್ ವರ್ಕ್ ಫ್ರಮ್ ಹೋಮ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ. ನಾನು ಅದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲಾಗಿ ಒಂದು ವಿಡಿಯೋ ಮಾಡಿ ಹಾಕಬೇಕು ಅಂದ್ಕೊಂಡಿದ್ದೀನಿ. ನಾಳೆ ಹಾಕ್ತೀನಿ, ವೇಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಬರುತ್ತೆ ನೋಡಿ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ. ಹಾಂ, ಏನು what is your name?
I. Tutaso.
Shishant. ಹಾಂ, brother name?
Bamintila.
Dishant.
Tutato.
Father name?
Baminila.
ಏ ಫಾದರ್ ನೇಮ್, ಪಪ್ಪ ಹೆಸರು?
Kasu.
Raju. ಅಮ್ಮ ಹೆಸರು?
Tono.
ಧನು ಅಮ್ಮ.
Tonoma.
ಹ್ಞೂ, thank you, thank you.
Taco.
Bye.
Bye.
ನನಗೆ ಯೂಟ್ಯೂಬ್ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ, ಏನೋ ಒಂದು ಟ್ರೈ ಮಾಡ್ತಾಯಿದ್ದೀನಿ. ಸೊ ಏನಾದರೂ ತಪ್ಪಿದರೆ ಕ್ಷಮಿಸಿ. ಬ್ಲಾಗ್ಸ್ ಸ್ಟಾರ್ಟ್ ಮಾಡ್ತೀನಿ, ಬಟ್ ಡೈಲಿ ಡೈಲಿ ಒಂದೊಂದು ಏನಾದರೂ ಟಿಪ್ಸ್ ಕೊಡೋಣ ಅಂದ್ಕೊಂಡಿದ್ದೀನಿ. ಈ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಯೂಟ್ಯೂಬ್ ಮಾಡೋದು ತುಂಬಾ ಕಷ್ಟ. ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೂ ಸ್ವಲ್ಪ ಟೈಮ್ ಬೇಕು.